ಫರಕ್ ಅದ್ರಿ ಸರ್.
ಇವ್ರು ಹೆಂಗದ ಗೊತ್ತನು, ನಾವು ಹ್ಯಾಂಗತ್ತೀವಲ್ಲ ಹಂಗೆ ಐತ್ರಿ ಅದು ಖರೆ ಅನ್ನೋರು ಅವ್ರು.
ಹೆಂಗಾದ್ರಿ? ಹಲೋ ಹಲೋ. ಹಾ ಹಾ.
ಒಟ್ಟು ಹೆಣ್ಮಕ್ಳಿಗೆ ಅಲ್ಲಿ ಉಗೆ ಅನಿಶಾನ್ ಇಲ್ಲ ಮಾಲೆ ಮಲೆ ಮಾದೇಶ್ವರ.
ಸರ ಉಗೆ ಅನ್ನೋದು ಬೇರೆ,
ಅನ್ಶಾನ್ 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 ಅನ್ಶಾನ್
ಏ ಉಗೆ ಅನಿಶಾನ್ ಇಲ್ಲ, ಮತ್ತ ನಿಮಗ್ ಗೊತ್ತಿರ್ಲಿಕ್ಕ ನಾ ಏನ್ ಮಾಡ್ಲಿಕ್ ಹೋಲಿ?
ಅದನ್ನ
ನಡ್ರಿ ಹೋಗಮ್ಮ.
ಅದು ನಿಮಗ ಅಲ್ಲಿ ಗೊತ್ತಿರ್ಲಿಕ್ಕ ನಾ ಏನ್ ಮಾಡ್ಲಿ?
ಉದಾ ಉದಾ ಅನ್ನ- ಸರ
ಹೌದು ಹೌದು.
ಹೋಗಿ ಹೋಗಿ ಯಾವಾಗನ ಮಾತಾಡ್ಲಕತ್ತೀರಿ ನೀವು?
ಗೌಡ್ರ ನಿಂದ್ರಲ್ಲಿ ಉಗಿ ಅಂದ್ರೇನು, ಉದು ಅಂದ್ರೇನು
ಹ
ಉಗೆ ಅಂದ್ರೆ ಬೇರೆ, ಉದೋ ಅಂದ್ರೆ ಬೇರೆ ರೀ ಸರ.
ಅದ್ರ ಗೊತ್ತ ನಿನಗ?
ಉದಾ ಹಾ
ಹೇಳುತನ ಕೇಳ್ರಿ,
ಉಗಿ ಅಂತಾರೆ ಎದಕ್ಕಂತಾರ, ಉದು ಅಂತ ಎದಕ್ಕಂತಾರ ಅದು ಬೇಕಲ್ಲ.
ಏ ದೋಸ್ತ,
ಎರಡೂ ಒಂದೇ, ಯಾವ ಬದಲಲ್ಲ.
ಹಂಗಂದ್ರ.
ಮಾತಾಡೋ ಒಂದು ವ್ಯಾಕರಣ ಬದಲಾಗ್ಯದ ಅಟ್ಟೆ.
ಯಾ
ದೈವ ಅಂದ್ರೆ ದೇವ್ರ ಇದ್ದಂಗ. ದೈವ ನೀವು ಜಜ್ರು, ನಾವು ಗುಜ್ರು. ಯಾ ಮಗ ತಪ್ಪು ಮಾಡಿರ್ತಾರ ಅವನಿಗೆ ನಿಮ್ಗೆ ಗೊತ್ತೇ ಅದ್ರ ಹೇಳಲ್ಲ ಮುಂದ.
ಇರ್ಲಿ ಬಸ್ಸು.
ಹೌದು. ಏನಾಗಿದ್ರಿಪ್ಪ?
ಯಾಕಪ್ಪ ಅಂತಂದ್ರ
ಯಾಕ್ರಿ ಗೌಡ್ರ?
ಸ್ವಲ್ಪ ಸಭಾ ಬಾಳ ಶಾಂತ ಕುಂದ್ರಿ.
ಹೌದು.
ದಿಮ್ಮ ಹೊಡ್ಯಾಕಿತ್ತ ಏ ತಮ್ಮಳೆ,
ಓ ಗಪ್ ಏಯ್.
ದಿಮ್ಮ ಹೊಡ್ಯಾಕಿತ್ತ ಮುಂಚಿತವಾಗಿ
ಹೌದು.
ಒಂದ್ ಎರಡು ಮಾತು ಹೇಳೋದದ.
ಏನ್ ಹೇಳ್ಬೇಕತ್ರಿಪ್ಪ?
ನಮ್ಮ ಸರಿಜೋಡಿ ಕಲಾವಿದರು ದಿಮ್ಮ ಬಂದ್ ಮಾಡ್ಯಾರ ಹೇಳ್ತಾರ ಅವ್ರು, ನಿನ್ನ ದಿಮ್ಮ ಬಂದ
ಹೌದು ಹೌದು. ನಿಮ್ಮದು ಬಂದು ಸ್ವಿಚ್ ಅಪ್ ಅಂತ ಹೇಳ್ಯಾರ ಅವ್ರು.
ಇಂಗಳಿಗೆ ಗೌಡ್ತ್ಯಾರ. ಬೂದ್ಯಾಳ ಸಿದ್ದೋನು ದಿಮ್ಮ ಬಂದ್ ಮಾಡ್ಬೇಕಾದ್ರೆ ನಿಮ್ಮ ತಾಯಿ ಹೊಟ್ಟೆಗೆ ಇನ್ನ ಹುಟ್ಟಿ ಬರ್ಬೇಕು ನೀ.
ಹೌದು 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 ಹೌದು.
ಏನಮ್ಮ ಇದೇನು ಹುಟ್ಟಿ ಬಂದಿಲ್ಲ ಇದಿಟ್ಟು ಸಾಕಾಗಲ್ಲ.
ಹಾ ಹಾ ಹಾ
ಯಾಕ ಯಾರ ಜೋಡಿ ಏನು ಮಾತಾಡಬೇಕು, ಏನು ಬಿಡ್ಬೇಕು.
ಹಾ. ಹೌದು.
ಮೊದಲು ಕಲತ್ ಬಾ. ಸಿಟ್ಟು ನಿನಗಲ್ಲ, ನಿನ್ನ ಅಪ್ಪನಡ್ ಸಿಟ್ಟು ನನಗದ ಮಾತಾಡ್ಲಕ್ಕ.
ಹಾ ಹಾ. ಉಪ್ಪು ತಿಂದವ್ರಿಗೆ ಸಿಟ್ಟಿರುದಲ್ಲೋ ಮಕ್ಕಬುಲ್ಯ.
ಯಾಕ ತಡದ ಹಾಡ್ಲಕತ್ತೀನಿ ಅನ್ನಂಥದ್ದು ಭಾಳ ಜ್ವಾಕಿ.
ಯಾಕೆ ಬಿಡ್ಲಕತ್ತೇವಿ?
ತಡಿ ಬಸ್ಸು, ಏನು ಪ್ರಶ್ನೆ ರೀ?
ಹಾ. ಏನ್ರಿ?
ನಾ ಏನು ಹಾಡಿದ್ದೆ, ಗಜ್ಜಿಗೊಮ್ಮ ಉದ ಅನ್ನಿಸ್ತೇವು.
ಹೌದು. ಉದು ಟೀಕ್ ಅದ.
ಯಾಕ ನಿಮ್ಮ ಯಾಳ್ಯಾಗ ಮತ್ತ ನೀವು ಒಬ್ಬಕಿನ ಹೆಣ್ಮಕ್ಳು ಮತ್ತ ಅವ್ರು ಹೊಸರು ಗಂಡಸರು ಹೌದಾ ಅಲ್ಲ ಅವರು?
ಯಾಕ ಗಂಡಸೂರಪ್ಪ ಅವ ಮಕ್ಬುಲ್ಯನು ಗಂಡಸೂರ.
ಹೌದಾ ಅಲ್ಲ?
ಹೌದು ಹೌದು.
ಇನ್ನ ಒಂದು, ಯಾರು ಗಣಮಕ್ಕಳು ಯಾರು ಹೆಣ್ಮಕ್ಳಿಗೆ ಉದಾ ಅನಿಸ್ಯಾರ, ಇಲ್ಲಿ ಹ್ಯಾಂಗ ಸೀರೆ ಉಡಿಸ್ಯಾರಲ್ಲ ಹಂಗ ಏನಾರ ಕೂನ ಅದೇನ ಆದ
ಏನು? ಹಾ ಯಾ ಹೌದು ಹೌದು
ಆದ.
ಹೌದು.
ಎಲ್ಲಿ?
ಎಲ್ಲಿ?
ಮಂಡ್ಯ ಜಿಲ್ಲಾ ಚಾಮರಾಜನಗರ ತಾಲೂಕ.
ಹೌದು
ಮಂಡ್ಯ ಜಿಲ್ಲಾ ಚಾಮರಾಜನಗರ ತಾಲೂಕದಾಗ ಮಲೆ ಮಾದೇಶ್ವರದಾಗ ಅಲ್ಲಿನೂ ಉಗೆ ಉಗೆ ಉದಾನೆ ಅತ್ತಾರ,
ಹೌದು ಹೌದು ಹೌದು. ತಗೋ ಮೈಕ.
ಅಲ್ಲಿನೂ ಅತ್ತಾರ,
ಹಾ ಹಾ ತಗೋ.
ಹಲೋ
ಅಲ್ಲಿನೂ ಹಾಕ್ಯಾರ. ನೀವು ಅಲ್ಲಂದ್ರ ನನಗೆ ನನಗ್ ಗೊತ್ತಿದೆ ಹೇಳತ್ತೀನಿ, ಅಲ್ಲಂದ್ರ
ಸಭಾ ಶಾಂತ ರೀ.
ಹೌದು
ಹಾ
ಉಗೆ ಅನ್ನೋದು ಬೇರೆ, ಉದ ಅನ್ನೋದು ಬೇರೆ.
ಅದು ಉಗೆ ಉದಾ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಮಾಲಿ ಹಾಕ್ಯಾರ.
ಉದಯ ಸಾರ ಉಗೆ ಅನ್ನೋದು ಬೇರೆ, ಉದ
ಹೌದು
ಹಾ
ಅನ್ನೋದು ಬೇರೆ.
ಹೌದು ಹೌದು.
ಹೆಣ್ಮಕ್ಳು ಮಾಲಿ ಹಾಕ್ಯಾರ
ದೈವ ಯಾರ ಬರ್ರಿ,
ಹಾ ಏ
ಹೇಳ,
ದೈವ ಯಾರ
ಯಾವ
ಹೆಣ್ಮಕ್ಳು ಮಾಲಿ ಹಾಕ್ಯಾರ ಅಲ್ಲಿ.
ಉಗೆ ಅನ್ನೋದು ನೀವು ಕೂತಿರ್ತಕ್ಕಂತ ದೈವ ಉಗೆ ಉದ ಎರಡು ಒಂದೇ ಅಂತಂದ್ರೆ ನೀವು ಒಪ್ಕೊಂಡ್ರ ಅಂದ್ರೆ ನಮ್ಮದು ಒಪ್ಗೆ.
ಹಾ ಹಾ
ದೆಮ್ಮ ಚಾಲು ಮಾಡ್ರಿ.
ಉಗೆ ಅನ್ಬೇಕ, ಉದ ಅನ್ಬೇಕಾರ ಉದ ಉಗೆ.
ಈಗ
ನೀವು ಸಿದ್ದು ಅಣ್ಣ ಅನ್ನೋದಕ್ಕ ಆ ಬಸವಣ್ಣ ಅನ್ನೋದಕ್ಕ ಫರಕ್ ಅದ್ರಿ ಸರ್.
ಇವ್ರು ಹೆಂಗದ ಗೊತ್ತನು, ನಾವು ಹ್ಯಾಂಗತ್ತೀವಲ್ಲ ಹಂಗೆ ಇದ್ರಿ ಅದು ಖರೆ ಅನ್ನೋರವ್ರು.
ಹೆಂಗಾದ್ರಿ? ಹಲೋ ಹಲೋ. ಹಾ ಹಾ
ಒಟ್ಟು ಹೆಣ್ಮಕ್ಳಿಗೆ ಅಲ್ಲಿ ಉಗೆ ಅನಿಶಾನಿಲ್ಲ ಮಾಲೆ ಮಲೆ ಮಾದೇಶ್ವರ.
ಹಾ, ಉಗೆ ಅನ್ನೋದು ಬೇರೆ.
ಅನ್ಶಾನ್ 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 ಅನ್ಶಾನ್
ಏ ಉಗೆ ಅನಿಶಾನಿಲ್ಲ, ಮತ್ತ ನಿಮಗ್ ಗೊತ್ತಿರ್ಲಿಕ್ಕ ನಾ ಏನ್ ಮಾಡ್ಲಿಕ್ ಹೋಲಿ?
ಅದನ್ನ
ನಡ್ರಿ ಹೋಗಮ್ಮ.
ಅದು ನಿಮಗ ಅಲ್ಲಿ ಗೊತ್ತಿರ್ಲಿಕ್ಕ ನಾ ಏನ್ ಮಾಡ್ಲಿ?
ಉದ ಉದ ಅನ್ನ ಸರ.
ಹೌದು ಹೌದು.
ಹೋಗಿ ಹೋಗಿ ಯಾವಾಗನು ಮಾತಾಡ್ಲಕತ್ತೀರಿ ನೀವು?
ಗೌಡ್ರ ನಿಂದ್ರಲ್ಲಿ ಉಗಿ ಅಂದ್ರೇನು, ಉದು ಅಂದ್ರೇನು
ಹ,
ಉಗೆ ಅಂದ್ರೆ ಬೇರೆ, ಉದೋ ಅಂದ್ರೆ ಬೇರೆ ರೀ ಸರ.
ಅದ್ರ ಗೊತ್ತ ನಿನಗ?
ಉದ ಹಾ
ಹೇಳುತನ ಕೇಳ್ರಿ,
ಉಗಿ ಅಂತಾರೆ ಎದಕ್ಕಂತಾರ, ಉದು ಅಂತ ಎದಕ್ಕಂತಾರ ಅದು ಬೇಕಲ್ಲ.
ಏ ದೋಸ್ತ,
ಎರಡು ಒಂದೇ, ಯಾವ ಬದಲಲ್ಲ.
ಹಂಗಂದ್ರ
ಮಾತಾಡೋ ಒಂದು ವ್ಯಾಕರಣ ಬದಲಾಗ್ಯದ ಅಟ್ಟೆ. ಏ ಆಯ್ತಪ್ಪ,
ಯಾರ ಏ
ತಪ್ಪ ಒಪ್ಕೋ ಒಪ್ಕೋ, ತಪ್ಪ ತಪ್ಕೊಂಡ್ಬಿಡು.
ಏ ದಮ್ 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 ದಮ್, ಒಂದೇ ಸೆಕೆಂಡ ಒಂದೇ ಸೆಕೆಂಡ್ ಆಯ್ತು, ಬರಬರಿ ಒಪ್ಕೊಂಡಿನಿ.
ಕೂತಿರ್ತಕ್ಕಂತ ದೈವ ಯಾರ ಕಮಿಟರ್ ಇಬ್ರು ಹಿರಿಯರ ಬರ್ರಿ ಅಣ್ಣ.
ಆಯ್ತು ಬರ್ಲಿ, ಒಂದೇ ಸೆಕೆಂಡ್ ನಾ ಕೇಳ್ತೀನಿ.
ನಮ್
ಉಗೇನೆ ಬ್ಯಾರೆ ಕಪ್ಪ, ಉಗೆ ಬ್ಯಾರೆ ಉದಾ ಬ್ಯಾರೆ, ಹೌದಲ್ಲ? ಉದಾ ಅಂದ್ರ ಅದ್ರ ಅರ್ಥ ನನಗೆ ಗೊತ್ತಿಲ್ಲ, ಹೇಳೇ ನೀ ಟೇಜ್ ಇಳಿಬೇಕು, ಹೇಳೇ ನೀ ಟೇಜ್ ಇಳಿಬೇಕು.
ಹೌದು
ಹೇಳು, ನನಗೆ ಗೊತ್ತಿಲ್ಲ ಅದ್ರ ಅರ್ಥ, ಹೇಳೇ ನೀ ಟೇಜ್ ಇಳಿ, ಇಲ್ಲಿಕ
ಯಾರು ಯಾರು
ಹೌದು ಹೌದು ಹೌದು
ಟೇಜ್ ಇಳಿಲಕ್ ಬಿಡಲ್ಲ, ನನಗೆ ಅದ್ರ ಅರ್ಥ ಗೊತ್ತಿಲ್ಲ.
ಅಣ್ಣ?
ಗೊತ್ತಿಲ್ಲ
ಹೌದು
ಒಂದ್ ಸ್ವಲ್ಪ ದಮ್
ಯಾಕಂದಿ, ಗೊತ್ತಿಲ್ಲ ಯಾಕಂದಿ, ಗೊತ್ತಿಲ್ಲ ಯಾಕಂದಿ?
ಹಾ ಹೇಳು, ಉದಾ ಅಂದ್ರೆ ಏನು? ಯಾರು ಈಗ ನಾ ಹೇಳಿನಲ್ಲ, ನನಗ್ ಗೊತ್ತಿದ್ದಿದ್ ನಾ ಹೇಳಿನಿ.
ಒಂದ್ ಏ ಅಣ್ಣ,
ಹೌದಾ? ನನ್ನ ಮಕ್
ಹಾ, ನನಗ್ ಗೊತ್ತಿದ್ದಿದ್ ನಾ ಹೇಳಿನಿ.
ಅಂದವ್ರು ನೀವ ನಾವ, ಅಂದವ್ರು ನೀವ ನಾವ,
ಒಬ್ರೊಬ್ರು ಮಾತಾಡಿಲ್ತನ ಒಬ್ರೊಬ್
ಆಯ್ತು, ನನಗ್ ಗೊತ್ತಿದ್ದಿದ್ ನಾ ಹೇಳಿನಲ್ಲ, ನನಗ್ ಗೊತ್ತಿದ್ದಿದ್ ನಾ ಹೇಳಿನಲ್ಲ, ನನಗ್
ಅಂದವ್ರು ಯಾರು ನೀವ ನಾವ, ಅಂದವ್ರು ಯಾರೀಗ
ನಿನಗೆ ಹೇಳು, ನೀ ಬರ್ತಂದಿಲ್ಲ, ನಿನಗೆ ಹೇಳು
ಗೊತ್ತಿದ್ದಿದ್ ಹೇಳಿನಲ್ಲ ಈಗ.
ಹೇಳು, ಒಪ್ಕೋ, ತಪ್ಪಾಗತ್ತೆ ಹೇಳು.
ಹಾ, ನನಗ್ ನಾ ಯಾಕೆ
ಹೇಳು
ಅಲ್ರಿ.
ತಪ್ಪಾಗ ಕೈ ನಾ ಹೇಳಿನಿ ಇದ್ದಿದ್ದು, ನನಗೆ ಏಟ್ ಗೊತ್ತದ ಅಟ್ ಮಾತಾಡಿನ.
ಅನ್ ಗೊತ್ತಿಲ್ಲಾರ ಯಾಕಂದ್ರಿ ನೀವು? ಗೊತ್ತಿಲ್ಲಾರ ಯಾಕಂದ್ರಿ?
ಯಾವುದು
ಗೊದಾತ್ ಗೊತ್ತಿಲ್ಲಾರ ಯಾಕಂದ್ರಿ ನೀವು?
ಏ ನಿನಗ್ ಗೊತ್ತಿದ್ ಹೇಳು.
ಹೇಳು
ನೀವ್ ಗೊತ್ತಿಲ್ಲಾರ ಅಂದೇನು?
ನಿನಗ ಮ ಕೇಳದಕ್ ನೀನ ನಾನ,
ಗೊತ್ತಿಲ್ಲಾರ ಉದಾ
ನೀ ಹೇಳು,
ಕೇಳದಕ್ ನೀನ ನಾನ,
ಅಂದ್ರೆ ಏನೇ?
ಹತ್ತು ಸಲ ಹೇಳು. ನಿನ್ ಗೊತ್ತಂದ್ರ
ಕೇಳದಕ್ ನೀನ ನಾನ, ಕೇಳದವ್ರು ಯಾರೀಗ?
ಗೊತ್ತಿಲ್ಲಾರ ಉದಾ ಅಂದೇನು?
ಕೇಳದವ್ರು ಯಾರು?
ಹೇಳ್ರಿ,
ಗೊತ್ತಿಲ್ಲಾರ ಉದಾ ಅಂದ್ರೆ ಏನು?
ಗೊತ್ತಿದ್ದೇ ಏನ? ಉದಯ ಅಂದ್ರ
ಬಂದಿದ್ರೆ ಹೇಳ್ರಿ.
ಹಾ ಹೇಳ ಹಂಗಾರ, ಗೊತ್ತಿದ್ದ ಹೇಳ್ರಿ.
ಉಗ ಉದಯ ಎರಡು ಒಂದೇ, ಉಗೆ ಅಂದ್ರು ಒಂದೇ, ಉದ ಅಂದ್ರು ಒಂದೇ, ಎರಡು
ಹಾ, ನಾವು
ಏನಲ್ಲ, ಉದಾ ಅಂದ್ರೆ ಬೇರೆ, ಉಗೆ
ಒಂದೇ,
ಪಾಳ್ಯಗಳು ನಾವು
ಅಂದ್ರೆ ಬೇರೆ.
ಎರಡು ಒಂದೇ.
ಪಾಳ್ಯಗಳು ಮಾತಾಡ ಹರ್ಕತ್ತಿಲ್ಲ.
ಉಗೆ ಅಂದ್ರೆ ಬೇರೆ, ಉದಾ ಅಂದ್ರೆ ಬೇರೆ.
ಹಾ, ಎರಡು ಒಂದೇ.
ಹಾ,
ಹಾ, ಉಗೆ ಅನ್ನೋದು ಬೇರೆ, ಉದಾ ಅನ್ನೋದು ಬೇರೆ.
ಆಯ್ತು, ಅವ್ರ ಏನ್ ಹೇಳ್ಯಾರ ಅದೇ
ಹಾ, ಇನ್ನೊಂದು ಮಾತ, ಕಪ್ಪಿ ಗುಡುಗುಡು ತುಂಬ ಅಂದ್ರೆ ಏನಂತ ಹೇಳ್ತ?
ಸುಮ್ ನಾವು ಬರುತ್ತೆ
ಹೇಳ್ತೀನಿ
ಲೇಖ ತರಬೇಕ, ತಂದೆ ಮಂಗಳಾರತಿ ಆಗ್ಬೇಕು,
ಉಗೆ, ನಾ ಉಗೆ ಅಂದಿದ್ದು ಹೇಳಿ.
ಹೇಳ್ತೀನಿ, ಇಲ್ಲ ಹತ್ತು ಸಲ ಹೇಳ್ತೀನಿ,
ತಂದೆ
ನಾ ಏನ್ ಹೇಳ?
ಹೇಳ್ತೀನಿ, ಹತ್ತು ಸಲ
ಮಂಗಳಾರತಿ ಆಗ್ಬೇಕು.
ಏ ಮೈಕ್ ಚಾಲು ಮಾಡ್ರಿ.
ಹೇಳ್ತೀನಿ, ಹತ್ತು ಸಲ ಹೇಳ್ತೀನಿ, ಹತ್ತು ಸಲ ಹೇಳ್ತೀನಿ, ಹೇಳ್ತೀನಿ, ಹತ್ತು ಸಲ, ಹತ್ತು ಸಲ ಹೇಳ್ತೀನಿ, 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 ನೀ
ಆಯ್ತ್ರಿ,
ತಪ್ಪಾಗತ್ತೆ ಒಪ್ಕೋ.
ಹೇಳ್ಬೇಡ.
ಮೈಕ್ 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 ಚಾಲು ಮಾಡ್ರಿ ಮೈಕ್.
ದೊಡ್ಡ ಹೊಡೆದ ದೊಡ್ಡ ತೆಗಿತೇನೆ ಮಗಳ.
ಹೇಳ್ತೀನಿ, ಹೇಳ್ತೀನಿ, ಹೇಳ್ತೀನಿ.
ಹೊಡೆದ್ರ.
ಏ ಜಗಳಾಡೋದಲ್ಲ, ತಪ್ಪಾಗ್ಯದ ನಮಗೂ ಹಾಡ್ಬೇಕು, ತಪ್ಪಾಗ್ಯದ ನಮಗೂ.
ಯಾರೇ?
ಹಲೋ ಹಲೋ ಉಗೆ ಉಗೆ ಅನ್ನೋದ ಕಲ್ಲಿದು ಸ್ವಚ್ಛ ತಪ್ಪಿದು.
ಹಲೋ,
ಉಗೆ ಅನ್ನೋ ಮಾತ ತಪ್ಪ.
ಏ ಉಗ್ಯಾನ ತಪ್ಪಿ ತಾಯಕ್ನಾಗ ಹೇಳ್ಕೊಲಿ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತದ, ಅದನ್ನ ಅಂದಿಲ್ಲ, ನನಗ್ ಗೊತ್ತದ.
ಉದಾ ಅನ್ನೋದು ಹೌದು. ಉದಾ ಅನ್ನೋದ ಶಬ್ದಕ್ಕೆ ಅರ್ಥ ಹೇಳಬೇಕು.
ಮತ್ತ ಅವ್ರಿಗೆ ಕುಂದ್ರ ಸರಿ ಸಂದ ನಂದದ ಈಗ.
ಓರಿ
ನನ್ನ ಸಂಗನ ಮಾತಾಡ್ದಿಲ್ಲ ತಾವು.
ಹಾ
ಓರಿ
ಹಲೋ,
ಅಲ್ರಿ ಕಾಕ, ಉದಾ ತನಸ್ತೀನಿ ಅಂತ ಯಾಕಂದ್ರ ಅವ್ರು ನಮಗ
ಅನಸವನೆಲ್ಲ ಗಜ್ಜಿಗೋ ಮುದ ಅನಸವನಿ ಇದಾದ್ರು ನಿಮಗ.
ಪ್ರೂಫ್ ಎಲ್ಲದ?
ನೀವ್ ಎಷ್ಟು ಮಂದಿ ಪಾಳೆ ಹಚ್ಚಿ ಬರೀ, ಪಾಳೆ ಹಚ್ಚಿ ನಿಮ್ಮ ತಾಯಿ ಹೊಟ್ಟೆಗಿನ ಹುಟ್ಟಿ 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 ಸತ್ತು ಸತ್ತು ಹುಟ್ಟಿ ಬರ್ರಿ ನೀವು.
ಆ ನಿಮ್ಮ ಮಾಳಿಂಗ್ರಾಯಿ ಮಠ ಮನೆಯವರು ಯಾ ನಿಮ್ಮಂತಾರ ದಿನ ಬೆಟ್ಟ ಕರ್ರಿ ಸರ, ನಮಗ ದಿನ ಒಬ್ಬೊಬ್ರು ಬೆಟ್ಟ ಆಗ್ಲಕತ್ತಾರ ನಮಗ.
ಮತ್ತ ಅವ್ರಿಗೆ ಓ ನನಗ್ ಗೊತ್ತಿದ್ದಿದ್ದು ಏನೇನ್ರಿ, ಗೊತ್ತಿಲ್ಲ ಹೇಳ್ತೇಳ ಅವ್ರಿಗೆ.
ಗೊತ್ತಿಲ್ಲಾರ್ದ ಏನ್ ಹೇಳ್ತಾರ? ನಿಮ್ಗೆ ಗೊತ್ತಿಲ್ಲಾರ ಉದಾ ಅಂದ್ರಿ ನೀವು?
ಏನಂತ ಹೇಳ್ಯಾರಿ, ಏನಂತ ಹೇಳ್ಯಾರಿ?
ಹಾ,
ಹಾ ಎಲ್ಲಿ ಎಲ್ಲಿ ಹೇಳ್ಯಾರ ಉದಾತ? ಹಾ ಉದಾ ಅಂದ್ರೆ ಏನು?
ಹೆಣ್ಮಕ್ಳು ಉಡ್ಸ್ಯಾರ ಸುದ್ದಿನ ಸಾರ್ತದದು.
ಮತ್ ಓ ಮಲೆ ಮಾದೇಶ್ವರದಾಗ ಹೆಣ್ಮಕ್ಳು ಮಾಲೆ ಹಾಕ್ತಾರಲ್ಲ, ಮತ್ ಒಟ್ ಗಂಡಸರು ಮಾಡ್ಯಾರ ಇಲ್ಲ?
ಉದಾ ಅನ್ನೋದು ಬೇರೆ, ಉಗೆ ಅನ್ನೋದು ಬೇರೆ ಅದ.
ಗಂಡಸರು ಮಾ ಮತ್ ಗಂಡಸರು ಮಾಡ್ಯಾರ ಇಲ್ಲ?
ಉದಾ ಅನ್ನೋದು ಬೇರೆ ಅದ್ರಿ.
ಗಂಡಸರು ಮಾಡ್ಯಾರ ಇಲ್ಲ? ಮಾಡ್ಯಾರ ಗಂಡಸರು.
ಹಾ, ಉದಾ ಅನ್ನೋದು ಗಂಡಸು ಗಂಡ ಮಕ್ಳಿಗೆ ಸೀರೆ ಉಟ್ಕೊಂಡು ಇಡೀ ಊರ್ ತುಂಬಾ ತಿರುಗಾಡ್ತಾರ.
ಏ ಹೆಣ್ಮಕ್ಳು ಉದಾ ಅಂದ್ರ ಅಲ್ಲಿ ಗಂಡ ಮಕ್ಳು ಉಗೆ
ಹೆಣ್ಮಕ್ಳಿಗೆ ಯಾರು ಉಡ್ಸ್ಯಾರ?
ಈಗ ಮಂಡ ಅವರ್ ಮಾಡಿ ನಾ ಬಾರಿ
ಅನ್ಸ್ಯಾರ. ಅದ್ರಾಗ.
ಹಾ, ಇಂತ ಸುಳ್ಳ ಗೊಳ್ಳ ಕೊಚ್ಚ ಹೋಗೋದು ಮಾಡಬೇಡ್ರಿ ಸರ ನೀವು.
ಎಲ್ಲ ಹೋಗ್ಬೇಡ ನೀ. ಬರೇ ಒಟ್ಟ ನೀನು ಬರೇ ಅರಬ.
ಹೌದಿಲ್ಲ? ನಾ ಎರಡು ಬ್ಯಾರೆ ಬೇರೆ ಅಂತ ಹೇಳಿ ಇಲ್ಲಿ ಎಲ್ಲಮ್ಮ ಉದಾ ಅನ್ಸ್ಯಾಳ, ಅಲ್ಲಿ ಮಲೆ ಮಾದೇಶ್ವರದಾಗ ಮಾದೇವ ಉಗಿ ಅನ್ಸ್ಯಾನ. ಹೆಣ್ಮಕ್ ಹೆಣ್ಮಕ್ಳಿಗೆ ಮಾಲಿ ಹಾಕ್ಸ್ಯಾನ ಅಂತ ಹೇಳಿನ. ಹಾ, ಮಾಡ್ಯಾನ ಇಲ್ಲಿ ಕೆಲಸ ಗಂಡ್ಮಕ್ಳು ಹೆಣ್ಮಕ್ಳು ಕೆಲಸ ಮಾಡ್ಯಾರ.
ಚಾಲು ಮಾಡಲ್ಲ.
ಓ ಕಿಮಿಟಿ, ಓ ಓ ಕಿಮಿಟಿ, ನೀವೇನಾದ್ರು ಮಾಡ್ಕೋಬೇಡ್ರಿ. ನೀವು ಬರ್ತಾಳಗ ನಿಮ್ಗೆ ಎಲ್ಲರಿಗೂ ಅಷ್ಟೇ, ನೀವು ಎಲ್ಲರಿಗೂ ಅಷ್ಟೇ. ನಿಮ್ಗ ನೀವು ಏನಾದ್ರು ಮಾಡ್ಕೋಬೇಡ್ರಿ. ಅವ್ರವ್ರ ಜಗಳ ಇರ್ತಾರ, ಅವ್ರವ್ರ ಮಾತು ಕಲಿತಾರ. ನೀವೇನಿಲ್ಲಿ ನಾಲ್ಕು ನಿಮಗೆ ಕಮಿಟಿ ಏನು ಮಾಡಂಗಿಲ್ಲ. ಓ ಪಂಚಾಯತಿ ಹಂಗಾಗಲ್ಲ, ನೀವು ಇಳಿದ ಕೆಳಗ
Hello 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 hello. ಹಾ, ಓಕೆನಾ ಓಕೆನಾ, ಸಮಾಧಾನ, ಶಾಂತಿ ಶಾಂತಿ. ಹೌದು ಹೌದು.